ನಮಸ್ಕಾರ. ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಬಸವರಾಜ್ ಹೊರಟ್ಟಿ ಸಾಹೇಬ್ರೆ, ಖಾದರ್ ಅವರೇ, ವೇದಿಕೆಯಲ್ಲಿರುವಂತ ವಿಶೇಷವಾಗಿ ಐದು ಜನಕ್ಕೆ ಸನ್ಮಾನ ಕೂಡ ಆಗಿದೆ, ಸನ್ಮಾನಿತರೇ, ಎಲ್ಲ ವೇದಿಕೆ ಇರುವಂತ ಎಲ್ಲ ನಮ್ಮ ಶಾಸಕರುಗಳು, ಮಂತ್ರಿಗಳು, ಪೊಲಿಟಿಕಲ್ ಸೆಕ್ರೆಟರಿ, ಚೀಫ್ ಮಿನಿಸ್ಟರ್ ಎಲ್ಲ ಕೂಡ ಇದ್ದಾರೆ, ರೇವಣ್ಣವರು ಅದೇಯಾಗಿ ಬಹಳ ಉತ್ಸಾಹದಿಂದ ತಾವೆಲ್ಲ ಬಂದಿದ್ದೀರಿ. ತಮ್ಮ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕು. ಸ್ಪೀಕರ್ ಅವರು ಮತ್ತು ಕೌನ್ಸಿಲ್ ಚೇರ್ಮನ್ ಅವರಿಬ್ರು ಸೇರಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ಅವ್ರಿಗೆ ನಾನು ಇಬ್ಬರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಇದನ್ನ ಅವಕಾಶ ಸಿಕ್ಕಿದಾಗ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದಕ್ಕೆ ನಮ್ಮ ಖಾದರ್ ಅವ್ರ ಹತ್ರ, ಹೊರಟ್ಟಿಯವ್ರ ಹತ್ರ ನಾವೆಲ್ಲ ಕಲ್ತ್ಕೊಳ್ಬೇಕಾಗಿದೆ. ಬೇಕಾದಷ್ಟು ಬದಲಾವಣೆಯನ್ನ ತಂದಿದ್ದಾರೆ. ಅಲ್ಲೂ ಕೂಡ ವಿಧಾನ ಸುವರ್ಣಸೌಧದಲ್ಲೂ ಕೂಡ ಹೊಸ ರೂಪ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲೂ ಅಸೆಂಬ್ಲಿಲೂ ಕೂಡ ಹೊಸ ರೂಪ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿದ್ದಾರೆ. ನನ್ನ ವೈಯಕ್ತಿಕ ಹೇಳ್ಬೇಕಂದ್ರೆ ನಾನು ಓದ್ದವನೇ ಅಲ್ಲ. ನನ್ನ ಐದಾರನೇ ಕ್ಲಾಸಲ್ಲಿ ಏನಾದ್ರು ಸ್ವಲ್ಪ ಓದಿದ್ರು ಓದಿರ್ಬೇಕಷ್ಟೇ, ಮಿಕ್ಕಿದೆಲ್ಲ ಯಾವ ಪುಸ್ತಕ ಹಿಡ್ಕೊಂಡು ಓದ್ದವನು ಇಲ್ಲ. ಹೆಂಗೋ ಪಾಸ್ ಗೀಸ್ ಮಾಡ್ಕೊಂಡು ಎಂಟನೇ ಹತ್ತನೇ ಕ್ಲಾಸ್ ಪಾಸ್ ಮಾಡ್ಕೊಂಡೆ. ಡಿಗ್ರಿ ಓದ್ಲೇ ಇಲ್ಲ. ಫೈನಲ್ ಇಯರ್ ಡಿಗ್ರಿ ಇದ್ದಾಗನೇ ನಾನು ಟಿಕೆಟ್ ಕೊಟ್ಬಿಟ್ರು ನನಗೆ. ಆಮೇಲೆ ನಾನು ಮಂತ್ರಿ ಆದ್ಮೇಲೆ ಕೊನೆಗೆ ಅಯ್ಯೋ ಡಿಗ್ರಿ ಮಾಡ್ಬೇಕಾಯ್ತು ಅಂತ ಆಗ ವಿಧಾನಸೌಧದಲ್ಲಿ ಎಲ್ಲ ಭಾಷಣ ನಡೀತಾ ಇದ್ದಾಗ ರಾಮಕೃಷ್ಣ ಹೆಗ್ಡೆಯವರು, ವೀರೇಂದ್ರ ಪಾಟೀಲ್ರು, ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪನವರು, ಇಂಥವ್ರದ್ದೆಲ್ಲ ಭಾಷಣ, ಎ ಕೆ ಸುಬ್ಬಯ್ಯನವ್ರ ಭಾಷಣ, ಇದು ನಾಣಯ್ಯನವ್ರ ಭಾಷಣ, ಇವೆಲ್ಲ ರಂಗನಾಥ್ ಅವ್ರ ಭಾಷಣ, ಎಲ್ಲ ಘಟಾನುಘಟಿಗಳ ಭಾಷಣ ಕೇಳ್ಬಿಟ್ಟು ಅಯ್ಯೋ ನಾನು ಓದ್ಲಿಲ್ಲ ಅಂತ ಹೇಳಿ ನನಗನ್ಸ್ತಾ ಇತ್ತು. ಹೋಗ್ತೀನಿ, ಪುಸ್ತಕ ತಗೊಳಕ್ ಪ್ರಯತ್ನ ಪಡ್ತೀನಿ, ಎಲ್ಲೋದ್ರೂ ಒಂದೊಂದು ಪುಸ್ತಕ ತಗೋತೀನಿ, ಒಂದ್ ಪೇಜ್ಗೆ ಸುಸ್ತಾಗ್ಬಿಡ್ತೀನಿ. ಅದು ಅಭ್ಯಾಸ ನನಗಿಲ್ಲ. ಬಟ್ ನಮ್ ಸಿ ಎಂ ಮಾತ್ರ ನಾನು ಕೇಳಿದ್ದೀನಿ, ಬಹಳ ಪುಸ್ತಕ ಓದ್ತಾರೆ, ಪೇಪರು ಬೆಳಗ್ಗೆ ಸಾಯಂಕಾಲ ಓದ್ತಾರೆ, ಏನೋ ಅನುಭವದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಸೊ ಹಂಗೆ ಇದೊಂದು ಬಹಳ ಮುಖ್ಯವಾದಂತ ಜ್ಞಾನದ ಭಂಡಾರ. ಈಗಂತೂ ಹೊಸದಾಗಿ ಈ ಫೋನ್ಗಳು ಬಂದ್ಬಿಟ್ಮೇಲೆ ಬಹಳ ಕಷ್ಟ. ಅದ್ರ ಒಳಗಡೆನೆ ಏನೇನು ಟೈಪ್ ಮಾಡಿದ ತಕ್ಷಣ, ಇಲ್ಲ ಅಂದ್ರೆ ಫೋನಲ್ಲಿ ಹೇಳಿದ ತಕ್ಷಣ ಎಲ್ಲ ವಿಚಾರ ಅದ್ರಲ್ಲೇ ಬಂದ್ಬಿಡ್ತದೆ. ನಾನು ಹೆಂಗೆ ಯಾರೋ ನನ್ನ ಪಿ ಎ ಫೋನ್ ಮಾಡ್ಬಿಟ್ಟು ನನ್ನ ಪಿ ಎಸ್ಗೋ ಏನೋ ಫೋನ್ ಮಾಡಿ ಯಾವ್ದೋ ವಿಚಾರಕ್ಕೆ ಹೋಗ್ತಾ ಇದೀನಿ, ಒಂದೆರಡು ಮೂರು ಪಾಯಿಂಟ್ ಕೊಡ್ರಿ ಅಂತ ಕೇಳ್ತಾ ಇದ್ದೆ. ಅಷ್ಟು ನನ್ನ ತಕ್ಷಣ ನನ್ನ ಮಕ್ಕಳು ಬಂದ್ಬಿಟ್ಟು, ಅಪ್ಪ ಪಿ ಎ ಯಾಕೆ ಕೇಳ್ತಾ ಇದ್ದೆ, ಅದನ್ನ ಚಾಟ್ ಪಿಟಿಗೆ ಹಾಕಪ್ಪ, ಐದು ನಿಮಿಷಕ್ಕೆ ಬಂದ್ಬಿಡ್ತದೆ ಅಂತ ಹೇಳಿದ್ರು. So technology has become so strong. ಆಗ ನನಗೆ ಹೇಳ್ಕೊಟ್ರು, ನನಗೆ ನನ್ನ ಫೋನ್ಗೆ ಹಾಕೊಟ್ಬಿಟ್ರು, ಚಾಟ್ ಪಿಟಿನ ಹಾಕೊಟ್ಬಿಟ್ರು. ನಾನು ಇದ್ ಬೇಕು ಅಂದ ತಕ್ಷಣ ಐದು ನಿಮಿಷಕ್ಕೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಎಲ್ಲ ಡೀಟೇಲ್ ಎಲ್ಲ ಬಂದ್ಬಿಡ್ತು. ಸೊ ಅಂತ ಕಾಲದಲ್ಲಿ ನಾವು ಇದ್ದೇವೆ. ಬಟ್ ಹಿಂದೆ ನಮ್ಗಂತ ಅವಕಾಶ ಇರಲಿಲ್ಲ. ಜನರೇಷನ್ ಚೇಂಜ್ ಆಗಿದೆ. ಬಟ್ ಹಿರಿಯರು ಹೇಳ್ತಾ ಇರ್ತಾರೆ, ನಾನು ಕಲಿ ನನಗೂ ಹೇಳ್ಕೊಟ್ರು, if you forget the root you will not get the fruit ಅಂತ. ಹಂಗೆ ನಮ್ಗೆಲ್ಲ ಪುಸ್ತಕನೇ ರೂಟು, ಅದರಿಂದನೇ ಏನಾದ್ರು ಅನುಕೂಲ ಆಗಂಗೆ. ಹಂಗೆ ಇವತ್ತು ನಮ್ಮ ಖಾದರ್ ಅವರು ಮತ್ತು ಹೊರಟಿ ಸಾಹೇಬ್ರು ಇಬ್ರು ಸೇರಿ ಒಂದು ನಮ್ಮನ್ನೆಲ್ಲ ಇತಿಹಾಸಕ್ಕೆ ಪುಸ್ತಕ ಹಿಡಿದೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆಲ್ಲ ಒಂದು ಹೊಸ ಆರಂಭ ಮಾಡಿಕೊಟ್ಟಿದ್ದಾರೆ. ಶುಭವಾಗಲಿ. ಇದನ್ನೇನಾದ್ರು ಕಂಟಿನ್ಯೂ ಹಾಕೊಂಡು ಹೋಗಕ್ಕೆ ನೀವಿಬ್ರು ಸೇರಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇದಕ್ಕೆ ಪರ್ಮನೆಂಟ್ ಆಗಿ ಇಲ್ಲಿ ನಡೆಯಂಗೆ ಜನ ವಿಧಾನಸೌಧಕ್ಕೂ ಬಂದಂಗೆ ಆಗ್ಬೇಕು. ನಮ್ಮ ತಲೆಯಲ್ಲಿ ಜ್ಞಾನದ ಭಂಡಾರ ನಮ್ಮ ತಲೆ ಒಳಗಡೆ ಹೋಗೋ ರೀತಿಯಲ್ಲಿ ಅನುಕೂಲ ಆಗ್ಬೇಕು ಮುಂದಿನ ಹೊಸ ಪೀಳಿಗೆಗೆ. ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಯಾಕೆಂದ್ರೆ ಹಿಂದೆ ನಾನು ಲೈಬ್ರರಿ ಕಮಿಟಿ ಇತ್ತು, ಎಸ್ಟಿಮೇಟ್ ಯಾವ ಒಂದು ಸಣ್ಣ ಕಮಿಟಿಲಿ ಇದ್ದೆ ನಾನು ಹಿಂದೆ ಎಂ ಎಲ್ ಎ ಇದ್ದಾಗ. ವಿಧಾನಸೌಧ ಕಟ್ಟಿದಾಗ ಬರೀ ಮೂರು ಕೋಟಿ ರೂಪಾಯಿ ಖರ್ಚಾಯ್ತಂತೆ, ಯಾವ್ದೋ ಒಂದು ರಿಪೋರ್ಟ್ ಅಲ್ಲಿ ಬರ್ದಿದ್ರು. ಕನ್ನಂಬಾಡಿ ಕಟ್ಟೆ ಕಟ್ಟುವಾಗ ನನಗೆ ಸಂಬಳನೇ ಬೇಡ ಅಂತ ಬರ್ದಿದ್ರಂತೆ ಯಾರು ವಿಶ್ವೇಶ್ವರಯ್ಯನವರು, ಒಂದು ರೂಪಾಯಿ ಸಾಕು ಅಂತ ಏನೋ ಬರ್ದಿದ್ರಂತೆ. ಸೊ ಹಂಗೆ ಅಂತವೆಲ್ಲ ಬೇಕಾದಷ್ಟು ಇತಿಹಾಸ ಪುಟದಲ್ಲಿ ಇಂಥ ಪುಸ್ತಕಗಳು ಓದೋದ್ರಿಂದ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ. ಸೊ ಅದರಿಂದ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಎಲ್ಲರಿಗೂ ಶುಭ ಆಗ್ಲಿ. ನಮಸ್ಕಾರ.